Hello everyone, welcome back to my channel. This is Bhanu-Bhuvi Vlogs. ನಾವಿವತ್ತು ನಮ್ಮ ಊರಲ್ಲಿ ಮಾರಮ್ಮ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆ ಇದೆ. ಅದಕ್ಕೆ ಕಳಸ ತರೋದಕ್ಕೆ ಪಾಪುಗಳಿಗೂ ಹೇಳಿದ್ದಾರೆ, ಎಲ್ಲರೂ ಹೋಗ್ತಾ ಇದ್ದೀವಿ. ಅದಕ್ಕೆ ಹಳೆ ಇಡ್ತೂರು ದೇವಸ್ಥಾನ, KR ನಗರದಲ್ಲಿರೋ ದೇವಸ್ಥಾನಕ್ಕೆ ನೀರು ತೊಗೊಂಬರೋದಕ್ಕೆ ಹೋಗ್ತಾ ಇದ್ದೀವಿ.
ಭಾನುಭುವಿ ಆಲ್ರೆಡಿ ಅಮ್ಮನ ಜೊತೆ ವ್ಯಾನಲ್ಲಿ ಹೋಗಿದ್ರು. ಸೊ ನಾವಿಬ್ಬರು ಇವ್ರು ಬಂದಿದ್ದು ಲೇಟ್ ಆಯಿತು, ಹಾಗಾಗಿ ಸ್ನಾನ ಎಲ್ಲ ಮುಗಿಸಿ ಇವಾಗ ಹೊರಟಿದ್ದೀವಿ.
ಅಲ್ಲಿನ್ನೂ ರೆಡಿ ಮಾಡ್ತಾ ಇದ್ದಾರೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲ ಗ್ರ್ಯಾಂಡಾಗಿ ಬಂದಿದ್ದಾರೆ. ಪಾಪ ಭಾನುಭವಿ ಸಿಂಪಲಾಗಿ ರೆಡಿ ಮಾಡಿದ್ದೀವಿ ನಾವು. ಸಿಂಪಲ್ ಸೀರೆ, ಯೂನಿಫಾರ್ಮ್ ಸೀರೆ ಉಡ್ಸಿದ್ದೀನಿ ನಾನು. ಯೆಲ್ಲೋ ಕಲರ್ ಸೀರೆ ಕೇಳಿದ್ರು, ಎಲ್ಲಿ ತಗೊಬರೋಣ, ರೇಷ್ಮೆ ಸೀರೆ ಇದೆ, ರೇಷ್ಮೆ ಸೀರೆ ಹಾಳು ಮಾಡಿಬಿಡ್ತಾರೆ ಅಂತ ಕೊಡಲಿಲ್ಲ. ಅದಕ್ಕೆ ನಮ್ಮಮ್ಮ ಬರ್ತಾ ಇದ್ದಾರೆ ನೋಡಿ. ನನ್ನ ಪತಿರಾಯ ಏನೂ ಬೈತಾ ಇಲ್ಲ. ಬನ್ನಿ ಬೇಗ. ಇವಳಿಗೆ ಸೀರೆ ಉಡ್ಸೋದು ಒಂದೇ, ಉಡಿಸ್ತಾ ಇರೋದು ಒಂದೇ. ಮೂರು ಸಲ, ಒಂದು ಮೂರು ಸಲ ಯಾಕೆ, ಒಂದು 10 ಸಲನೇ ರೆಡಿ ಮಾಡಿದ್ದೀನಿ ಇವ್ರಿಗೆ. ಇಲ್ಲಿ ಆ್ಯಕ್ಚುಲಿ ದೇವಸ್ಥಾನದನ್ನ ಮತ್ತೆ ರಿನೋವೇಟ್ ಮಾಡ್ತಾ ಇದ್ದಾರೆ. ಎಸ್ ಮಮ್ಮ, ದೇವಸ್ಥಾನ ಎಲ್ಲ ಹೊಡೆದಿರೋದ್ರಿಂದ ಕನ್ಫ್ಯೂಸ್ ಆಗ್ತಾ ಇದೆ. ಅರ್ಕೇಶ್ವರ ದೇವಸ್ಥಾನ ಇದು ಹಳೆ ಇಡ್ತೋರೆ, ಅಂದರೆ KR ನಗರ, ಇವಾಗಿನ ಕೃಷ್ಣರಾಜನಗರದ ಹಳೆ ಇಡ್ತೋರೆ ದೇವಸ್ಥಾನ, ಅರ್ಕೇಶ್ವರ ಸ್ವಾಮಿ. ಬಾ ಮಗ್ನೆ, ಸುಮ್ಮನೆ ಬಂದರು, ಅಜ್ಜಿ ಬೈತಿ ಬಂದರು. ಇವಾಗ ಇಲ್ಲಿ ನೋಡಿ, ಇವಾಗ ನಮ್ಮ ಅಮ್ಮನೇ ಫಸ್ಟ್ ಹೋಗಿರುತ್ತೆ, ಅದಕ್ಕೂ ಬೈ. ಇಲ್ಲಿ 101 ಲಿಂಗಗಳಿವೆ.
ಇದೇ ಗರ್ಭಗುಡಿಯಲ್ಲಿರುವಂತಹ ಮೂಲ ದೇವರು ಅರ್ಕೇಶ್ವರ ಸ್ವಾಮಿ.
ನಿಮ್ಮ ಮಾಮಿ ಕೈ ಮುಗಿರಿ.
ದೇವಸ್ಥಾನ ರಿನೋವೇಟ್ ಇರೋದ್ರಿಂದ ನಮ್ಗೆ ಯಾವ ಕಡೆ ಹೋಗಬೇಕು ಅನ್ನೋದೇ ಕನ್ಫ್ಯೂಸ್ ಆಗ್ತಾಯಿತ್ತು. ಅಂತೂ ಇಂತೂ ಬಳಸಿ ಎಲ್ಲ ಹೋಗಿದ್ವಿ. ಅದಾದಮೇಲೆ ಪೂಜಾರಿ ಬಂದರು, ಡೈರೆಕ್ಟ್ ಗರ್ಭಗುಡಿ ಒಳಗಡೆನೆ ಕರೆದ್ರು, ಹೋದ್ವಿ. ತೀರ್ಥ ಪ್ರಸಾದ ಎಲ್ಲ ತಗೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಮತ್ತೆ ವಾಪಸ್ ಹೊರಟ್ವಿ. ನಮ್ಮಪ್ಪ ನಾವು ಎಷ್ಟು ಕರೆದ್ರೂ ಬರಲ್ಲ ಬರಲ್ಲ ಅಂತ ಹೇಳಿ ಕೊನೆಗೂ ಬಂದಿದ್ರು ಅಲ್ಲಿಗೆ.
ದೇವಸ್ಥಾನದಲ್ಲಿ ದೇವ್ರ ದರ್ಶನ ನೋಡ್ಕೊಂಡು ಬಂದಮೇಲೆ ಒಂದೊಂದಾಗಿ ಅಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಹೋಮಗಳನ್ನ ಮಾಡ್ಕೊತಿದ್ರು. ಹಾಗೆ 21 ಹೆಣ್ಮಕ್ಳಿಗೆ ಕಳಸನ ಒರೆಸೋದಿತ್ತು. ಸೊ ಹಾಗಾಗಿ 21 ಹೆಣ್ಮಕ್ಳಿಗೂ ಅಲಂಕಾರನ ಮಾಡ್ತಾಯಿದ್ರು. ಕೈಗೆ ದಾರ ಕಟ್ಟೋದಿರ್ಬೋದು, ಹಣೆಗಿಡೋದಿರ್ಬೋದು, ಅಥವಾ ಅಕ್ಷತೆ ಇಡೋದಿರ್ಬೋದು, ಹಾರ ಹಾಕೋದಿರ್ಬೋದು, ಅದನ್ನು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಉಳ್ದವ್ರು ಮಾಡ್ತಾಯಿದ್ರು.
ಎಲ್ಲ ಮಕ್ಕಳಿಗೆ ಕೈ ದಾರ ಕಟ್ತಾ ಇದ್ದಾರೆ.
ಹಾಗೆ ಕಳಸಗಳನ್ನು ಅಷ್ಟೇ, ಅದಕ್ಕೇನೇನು ಬೇಕೋ ಅದನ್ನೆಲ್ಲ ತೆಂಗಿನಕಾಯಿಂದ ಹಿಡ್ದು ಎಲೆಯಿಂದ ಹಿಡಿದು ಪ್ರತಿಯೊಂದನ್ನು ಅಲ್ಲಲ್ಲೇ ಜೋಡಿಸ್ಕೊತಾ ಇದ್ರು.
ಚಿನ್ನಿ ಇಲ್ಲಿ ನೋಡು ಮಗ್ನ. ಕೇಸರಿ ಮೈ ಆಗ್ಬಿಟ್ಟಿದ್ದಾರೆ, ಕೇಸರಿ ಟವಲ್ ಹಾಕೊಂಡು. ಅಲ್ಲೇನೊಂದು ಗಂಡನೂ ಹಾಕೊಂಡಿದ್ದಾರೆ, ಕಾಣಿಸ್ತಾ ಇಲ್ಲ ಆ ಕಡೆ.
ನಾನು ಒಂದಾದ್ಮೇಲೆ ಒಂದು ಅದನ್ನೆಲ್ಲ ಸುಮ್ಮನೆ ವೀಡಿಯೋ ಮಾಡ್ತಾನೆ ಕೂತಿದ್ದೆ. ಜೊತೆಗೆ ಮಾರಿಗುಡಿ ದೇವಸ್ಥಾನದ ಮೇಲ್ಗಡೆ ಕಳಸ ಇಡ್ತಾರೆ ಅಲ್ವಾ, ಸೊ ಅದನ್ನು ಕೂಡ ತೊಗೊಂಡು ಬಂದಿದ್ರು. ಅದಕ್ಕೂ ಕೂಡ ಹೊಂಬಾಳೆಯನ್ನೆಲ್ಲ ಇಟ್ಟು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊತಿದ್ದಾರೆ. ಇಲ್ಲಿ ಭಾನುಭುವಿಗೆ ಅರಿಶಿನ ಹಾಕ್ತಿದ್ದಾರೆ ಕೆನ್ನೆಗೆ.
ದೇವಿರ ಥರನೇ ಮುತ್ತೈದೆ ಹೆಣ್ಮಕ್ಳು ಥರನೇ ಕಾಣಿಸ್ತಾಯಿದ್ರು ಎಲ್ಲ ಹೆಣ್ಮಕ್ಳು. ಅಲ್ಲಿ 21 ಹೆಣ್ಮಕ್ಳಿಗೂ ಎಲ್ಲೋ ಸೀರೆನೇ ಹಾಕ್ಕೊಬರೋಕ್ಕೆ ಹೇಳಿದರು. ನಾನು ಫ್ರಾಕ್ ಅಥವಾ ಕ್ರಾಪ್ ಟಾಪ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಎಲ್ಲೋ ಸೀರೆನೇ ಬೇಕು ಅಂತ ಸಡನ್ಲಿ ಫೋನ್ ಮಾಡಿ ಹೇಳಿದ್ರು ಅಮ್ಮ. ಸೊ ಮನೆಗೆ ಹೋಗುವಂಥ ಟೈಮಲ್ಲಿ, ಅಂದರೆ ಊರಿಗೆ ಹೋಗುವಂಥ ಟೈಮಲ್ಲಿ ಆವಾಗ ಸಡನ್ಲಿ ಫ್ಲ್ಯಾಶ್ ಆಗಿದ್ದೆ ಈ ಎರಡು ಸೀರೆ. ಸೊ ಹಾಗಾಗಿ ಅದನ್ನು ಹಾಕ್ಕೊಂಡೋದೆ. ಇಲ್ಲಿ ಭುವಿ ಹಣೆಗೆ ಇಟ್ಟಿದ್ರು ಅಂತ ಹೇಳಿ ಭಾನು ಕರೆದು ನನಗೂ ಇಡಿ ಅಂತ ಹೇಳಿ ಇಡ್ಸ್ಕೊತಾ ಇದ್ದಾಳೆ. ಅವರು ಪಾಪ ಮತ್ತೆ ಅಕ್ಷತೆ ತೊಗೊಬರ್ತೀನಿ ಅಂತ ಹೇಳಿದ್ರು. ಇಲ್ಲಿ ವಿಭೂತಿನ ಇಟ್ಟೋಗ್ತಾಯಿದ್ರು ಅಂಥ ಟೈಮಲ್ಲಿ ಅರ್ಧ ಅರ್ಧ ಇಟ್ಟೋಗ್ತಾಯಿದ್ರು, ನೀಟಾಗಿ ಕೈ ಬೆರಳು ಅಚ್ಚಳಿತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಮತ್ತು ಅಲ್ಲೊಬ್ಬರು ಆಂಟಿ ಕೂತಿದ್ರು, ಅವರು ಮತ್ತೆ ಕರೆದು ಅವರನ್ನು ಇಡ್ಸಿದ್ವಿ ಅವರಿಗೆ ನೀಟಾಗಿ ಕಾಣಿಸ್ಲಿ ಅಂತ ಹೇಳಿ. ಇಲ್ಲಿ ಹೋಮಕ್ಕೂ ರೆಡಿಯಾಗಿದೆ, ಹಾಗೆ 21 ಕಳಸಗಳು ಕೂಡ ರೆಡಿಯಾಗಿದೆ.
ಮಳೆ ಬೇರೆ ಬರ್ತಾ ಇದೆ.
ಜೊತೆಗೆ ಮಳೆ ಬರೋ ವಾತಾವರಣ ಬೇರೆ ಇತ್ತು. ಒಂದು 2-3 ಸಲ ಹನಿಗಳು ಕೂಡ ಬಂತು. ಹಾಗಾಗಿ ಅಲ್ಲಿ ಕೆಳಗಡೆ ಇರೋ ಮಂಟಪದಲ್ಲಿ ಹೋಗಿ ಒಂದ್ಸಲ ನಿಂತಿದ್ವಿ. ಪುಣ್ಯಕ್ಕೆ ಮಳೆ ಅಂತೂ ಜೋರಾಗೇನು ಬರಲಿಲ್ಲ ನಮಗೆ. ಇಲ್ಲಿ ಮಂಟಪದ ಕೆಳಗೆ ನಿಂತಿದ್ದೀವಿ, ಮಳೆ ಬರ್ತಾಯಿತ್ತು ಅಂತ ಹೇಳಿ, ಆದರೆ ಜೋರಾಗೇನು ಬರಲಿಲ್ಲ. ಅದಾದಮೇಲೆ ಭಾನುಭುವಿಗೆ ಅಕ್ಷತೆ ಇಟ್ಟರು. ಅಲ್ಲಿಂದ ಮತ್ತೆ ವಾಪಸ್ ಬಂದು ಅಕ್ಷತೆ ಇಟ್ಸ್ಕೊಂಡು ಮತ್ತೆ ಅದೇ ಪ್ಲೇಸಲ್ಲೋ ಕೂತ್ಕೊಂಡ್ವಿ ಎಲ್ಲರೂ. ಇಲ್ಲಿ ನಾವು ನಮ್ಮ ಅಪ್ಪನ ಜೊತೆ ನಿಂತಿದ್ದೀವಿ. ಈಗ ಇಲ್ಲಿ ವಾದ್ಯದ ಜೊತೆಗೆ ಪೂಜೆ ಸ್ಟಾರ್ಟ್ ಆಗಿದೆ. ಪೂಜೆನ ಮಾಡ್ತಿರೋರು ಒಂದು ಬಸವೇಶ್ವರ ದೇವಸ್ಥಾನ ಪೂಜೆ ಮಾಡೋರು, ಹಾಗೆ ಇನ್ನೊಬ್ರು ಯಾರ ಹೆಸರು ಬಂದಿದೆ ಪೂಜೆ ಕುತ್ಕೊಳ್ಳೋಕ್ಕೆ ಅವರು ಪೂಜೆ ಮಾಡ್ತಿದ್ದಾರೆ. ಫಸ್ಟು ಅವರೇನೆ ದೇವಸ್ಥಾನದಿಂದನೇ ಇಡಬೇಕಾಗಿರುವಂಥ ಕಳಸನೂ ಕೂಡ ಇಟ್ಕೊಂಡಿದ್ರು. ಅವ್ರು ಪೂಜೆ ಮಾಡುವಂಥ ಟೈಮಲ್ಲಿ ಎಲ್ಲ ಹೆಣ್ಮಕ್ಳುಗಳು ಎದ್ದು ನಿಂತು ಕೈ ಮುಗ್ದು ಪಾಪ ನಿಂತಿದ್ರು. ನಮ್ಮನ್ನು ಇಟ್ಕೊಂಡ್ರು, ಕುಂಕುಮನ ಒಬ್ಬೊಬ್ಬರಿಗೆ ಇಡ್ತಾ ಬಂದರು. ಅಲ್ಲಿಗೆ ನಮ್ಮ ಅತ್ತೆ ಮತ್ತು ಮಾವ ಕೂಡ ಬಂದಿದ್ದರು. ಇದಾದಮೇಲೆ 5 ಜನ ಮುತ್ತೈದೆಯರನ್ನು ಕೂಡ ಕರೆದು ಅವ್ರು ಏನು ಸಂಪ್ರದಾಯ ಇರುತ್ತೆ ಅದರಂತೆ ಪೂಜೆ ಕೂಡ ಮಾಡಿಸಿದ್ರು. ಇವರೆಲ್ಲರೂ ಲಿಂಗಾಯತ ಸಮುದಾಯದವರು, ಅಂದರೆ ಅವ್ರು ನಾನ್ ವೆಜ್ ಏನೂ ತಿನ್ನಲ್ಲ ಅಂತ ಹೇಳಿ ಅವ್ರ ಹತ್ರನೇ ಪೂಜೆ ಮಾಡಿಸಿದ್ರು. ನೋಡಿ ಇಲ್ಲಿ 21 ಹೆಣ್ಮಕ್ಳಿಗೂ ಕೂಡ ಅಲಂಕಾರ ಮಾಡಿ ಎಲ್ಲೋ ಸೀರೆನ ಉಡಿಸಿ ನಿಂತಿದ್ದಾರೆ. ಆ ಮಕ್ಕಳು ತುಂಬ ಕ್ಯೂರಿಯಸ್ಸಿಂದ ಇದ್ದರು. ಅದರಲ್ಲಿ 4.5 ವರ್ಷದ ಮಕ್ಕಳಿಂದನೂ ಇದ್ದರು.
ಅಲ್ಲಿ 5 ಮಕ್ಕಳಿಗೆ ಉಪವಾಸ ಇರೋಕೆ ಹೇಳಿದ್ರು. ಅಂಥ ಮಕ್ಳಿಗೆ ದೇವ್ರು ಬಂತು ಅಂತಲೂ ಹೇಳಿದ್ರು. ಆದರೆ ನನಗೆ ಅಷ್ಟಾಗಿ ಅದ್ರ ಮೇಲೆಲ್ಲ ನಂಬಿಕೆ ಇಲ್ಲ. ಯಾಕೆಂದರೆ ಮಾತು ಬರ್ದಿರೋಂಥ ಮಕ್ಕಳ ಮೇಲೆ ದೇವ್ರು ಬಂದು ಅದು ಮಾತಾಡಿದರೆ ಅದು ಸರಿ ಅಂತ ಒಪ್ಕೊಬೋದು. ಆದರೆ ಆ ಮಕ್ಳುಗಳಿಗೆಲ್ಲ ಗೊತ್ತಿರುತ್ತೆ, ಏನು ಅಂತ ಕೇಳಿದ್ರೆ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ನಂಗೆ ಅದು ಅಷ್ಟು ನಂಬಿಕೆ ಇಲ್ಲ. ದೇವ್ರಂದರೆ ತುಂಬ ನಂಬ್ತೀನಿ, ಆದರೆ ಮೈ ಮೇಲೆ ಬರೋದನ್ನೆಲ್ಲ ನಂಬಲ್ಲ. ನಾನು ನಮ್ಮ ಮಾವನ್ನ ಮಾತಾಡ್ಸ್ಕೊಂಬರೋಷ್ಟರಲ್ಲಿ ಆಲ್ರೆಡಿ ಹಾರ ಎಲ್ಲ ಹಾಕಿ ಮಕ್ಕಳನ್ನ ರೆಡಿ ಮಾಡಿ ನಿಲ್ಲಿಸಿದ್ರು. ಇಲ್ಲಿ ನಮ್ಮ ಮಾವ ಮಾತಾಡ್ಸ್ಕೊಂಬರೋಕ್ಕೆ ಅಂತ ಬಂದರು. ಇಲ್ಲಿ ವಿಡಿಯೋ ಕೂಡ ಮಾಡ್ತಾಯಿದ್ರು ನನ್ನ ಜೊತೆ. ಇಲ್ಲಿ ನಮ್ಮ ಮಾವ ಎಲ್ಲೋ ಹೋಗಿದ್ದಾಗ ನಮ್ಮ ಅತ್ತೆ ಮತ್ತು ಮಾವ ಇಬ್ಬರೂ ನನ್ನ ಹತ್ರದವ್ರನ್ನೇ ಯಾರನ್ನೋ ಒಬ್ರನ್ನ ನೋಡಿದ್ರು ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾನು ಹೇಳ್ತಿದ್ದೀನಿ ಅವ್ರನ್ನ ಕರ್ಕೊಂಬಂದಿದ್ರೆ ಆಗ್ತಾಯಿತ್ತು ಅಂತ, ಅಥವಾ ಫೋಟೋನಾದರೂ ತೊಗೊಬರ್ಬೇಕಿತ್ತು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಮ್ಮ ಮಾವ ಹೇಳ್ತಾಯಿದ್ರು, ಕರ್ಕೊಬಂದು ಅವರನ್ನು ಎಕ್ಸ್ಚೇಂಜ್ ಮಾಡಬೇಕಿತ್ತು ನಿನ್ನ ಜೊತೆಗೆ ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ ಸ್ವಲ್ಪ ಹಾಗೆ ಮಾತುಕತೆ ನಡೀತು ನಮ್ಮಗಳ ಮಧ್ಯೆ. ಇಲ್ಲಾಗಲೇ ಹೋಮ ಎಲ್ಲ ಮುಗಿದು ಎಲ್ರಿಗೂ ಕಪ್ಪನ್ನು ಇಡ್ತಾ ಇದ್ದಾರೆ ಹಣೆಗೆ. ಅಷ್ಟರಲ್ಲಿ ಮಂಜ ಕೂಡ ಬಂದರು, ಅವರು ಕೂಡ ಹಣೆಗೆ ಇಟ್ಸ್ಕೊಂಡ್ರು. ಇಲ್ಲಿ ಮಕ್ಳುಗಳನ್ನು ಒಬ್ಬೊಬ್ಬರಾಗೆ ಕರೆದು ಅವರ ಬಿಂದಿಗೆಗಳನ್ನೇ ಅವರು ಕೊಡ್ತಾ ಇದ್ದಾರೆ, ಕಳಸಗಳನ್ನು. ನಾವು ಮಕ್ಳುಗಳಿಗೆ ತಾಮ್ರದ ಚೊಂಬು ತೊಗೊಂಡೋದ್ರೆ ಅಥವಾ ತಾಮ್ರದ ಬಿಂದಿಗೆ ತೊಗೊಂಡೋದ್ರೆ ಅದು ತೂಕ ಆಗುತ್ತೆ ಅಂತ ಹೇಳಿ ಸ್ಟೀಲ್ ತೊಗೊಂಡೋಗಿದ್ವಿ. ಅದನ್ನು ನಾನು ಹೇಳ್ತಾ ಇದ್ದೀನಿ, ನಮ್ಗೆ ಯಾವುದಿದೆ ಅದನ್ನೇ ನಮ್ಮ ಮಕ್ಳಿಗೆ ಕೊಡಿಸಿ ಅಂತ. ಸ್ಟಾರ್ಟಿಂಗ್ ಒಂದು ಮಿನಿಟ್ ಏನೋ ಅಪ್ಪ ಹೋಗಿದ್ರು ಅನ್ಸುತ್ತೆ ಅಷ್ಟೇ. ಅದಾದಮೇಲೆ ನನ್ನ ಗಂಡ ಮತ್ತು ನಮ್ಮ ಅಣ್ಣ ಇಬ್ಬರೂ ಪಾಪ ಇಟ್ಕೊಂಡು ಬಂದರು ಕೊನೆಗೆ ಬಸ್ ಹತ್ಸೋವರೆಗೂ. ಅದಾದಮೇಲೆ ನಾನು ಮತ್ತು ಅಮ್ಮ ಬಸ್ಸಿಂದ ಜೊತೆಗೆ ಬಂದ್ವಿ ಅಲ್ಲಿ. ಯಾಕೆಂದರೆ ಅಲ್ಲೆಲ್ಲ ತಾಯಂದಿರೇ ಇಟ್ಕೊಂಡಿದ್ರು. ಸೊ ಹಾಗಾಗಿ ಅವ್ರಿಗೆ ಮುಜುಗರ ಆಗಬಾರ್ದು ಅಂತ ಹೇಳಿ. I hope ಈ ಪಾರ್ಟ್ 1 ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Stay tune for next video.